ಹ್ಞೂ ಚಕ್ ಹಲೋ, ಇವತ್ತು ನಾವು ರೊಟ್ಟಿ ರೊಟ್ಟಿ ಮಷೀನಿಂದ ರೊಟ್ಟಿ ಹೇಗೆ ಮಾಡೋದು, ಅದನ್ನು ಹೇಗೆ ಬೆನ್ಸೋದು ಅಂತ ತೋರಿಸ್ತಿದ್ದೀವಿ.
ಅಲ್ಲ, ಅಕ್ಕಿ ಚೀಲಾಗಿರೋ ಹಾಕೊಂಡಿಲ್ಲ ಸೊಸೈಟಿ ಅಕ್ಕಿಯಾಗ
Let's go.
ತಾಯಿ ಮನ್ಯಾಗ ಐತಿ.
ನೋಡ್ರಿ, ಫಸ್ಟ್ ನಾವು ನೀರು ಕಾಯಿಸ್ಕೋತಿದ್ದೀವಿ.
ಹ್ಞೂ, ಕುದಿಯೋ ನೀರು ಹಾಕ್ಕೋಬೇಕು,
ಹ್ಞೂ, ಯಾಕೆ ಹಾಕೋಬೇಕು? ಜಿಗಿ ಆಗಲಿ ಅಂತ, ರೊಟ್ಟಿ ಜಿಗಿ ಬರಲಿ ಅಂತ ನಾವು ಫಸ್ಟ್ ಒಲೆ ಹಚ್ಚಿ, ಇದು ನಾಲ್ಕು ಒಲೆ ಹಾಕಿದಾರೆ ನಮ್ಮ ದೊಡ್ಡಮ್ಮ.
ಜಿಗಿ ಬರಲ್ಲ ಅಂತ. ತಡ್ರಿ ದೊಡ್ಡಮ್ಮ, ನೀರು ತರಲ್ಲ ನಿಮ್ಮ ದೊಡ್ಡಮ್ಮ ಕೇಳ.
ಹಿಂಗೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಡ್ವಿ ನಾವು ಈ ಪ್ಲೇಸ್ನ. ಹ್ಞೂ, ಅದ್ರಲ್ಲಿ ಹಾಕು ಮಮ್ಮಿ, ಅದು ಸ್ಪೂನು
ಹೌದು. ಹ್ಞೂ,
ತಾಂಬಮ್ಮ.
ಹಿಟ್ಟು ಹಾಕಿ ಫಸ್ಟಿಗೆ.
ಮಿಕ್ ಹಿಟ್ಟು ಮಿಕ್ಸ್ ಮಾಡೋದು, ಅದರಲ್ಲೇ ನಾವು ಜಿಗಿ ನೀರು ಹಾಕೋತಿದೀವಿ. ಅಮ್ಮ ಹಾಕು, ಇನ್ನು ಸ್ವಲ್ಪ ಹಾಕು.
ಹ್ಞೂ, ಫಸ್ಟಿಗೆ ಹಿಟ್ಟು ಹಾಕಿ ಆಮೇಲೆ ನೀರು ಹಾಕಿವನು.
ಹ್ಞೂ,
ಕುದಿಯೋ ನೀರು
ಇದು ಈ ಥರ ಮಿಕ್ಸ್ ಆಗುತ್ತೆ. ಎಷ್ಟು ಲಾಸ್ಟ್ ಅಂದರೆ ಮೂರರಿಂದ ನಾಲ್ಕು ಸೇರು ಹಾಕೋಬೋದು ಇದ್ರೊಳಗಡೆ.
ಹಿಟ್ಟಲ್ಲ
ಹ್ಞೂ, ಇದನ್ನು ಫಸ್ಟೇ ನಾವು ಜಲ್ಲಡಿ ಮಾಡಿ ಇಟ್ಟಿರ್ತಾರಲ್ಲ ಮಮ್ಮಿ?
ನೋಡಿ, ನೀರು ಇನ್ನು ಸ್ವಲ್ಪ ಹಾಕೋಣ. ಹ್ಞೂ, ಜಲ್ದಿ ಹಿಡಿದು ನೀಟಾಗಿ
ಹ್ಞೂ, ಇದನ್ನು ಜಲ್ಡಿ ಮಾಡಿ ಇಟ್ಟಿರ್ತಾರ, ಎಲ್ಲ ಕ್ಲೀನ್. ಇದು ನಮ್ಮ ರೊಟ್ಟಿ ಮಷಿನ್
ನಿಮ್ಮ ಕಡೆ ಬಾ ದೊಡ್ಡಮ್ಮ.
ನೋಡಿ.
ಅಕ್ಕೆ ಮಾಡಕ್ಕೆ ಅಕ್ಕೆ ಮಾಡಕ್ಕೆ ಎಲ್ಲ
ಇದರಲ್ಲಿ ನಾವು ಆ ಹಿಟ್ಟನ್ನ ತಂದು ಇದ್ರಲ್ಲಿ ಹಾಕೋದು.
ಹಾಕ್ ದೊಡ್ಡಮ್ಮ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಸ್ವಲ್ಪ
ಹಸನ್ ಮಾಡಿ ನೋಡಂಜುದ ಹಾಕ್ತೆ.
ನೋಡ್ರಿ, ಈ ಥರ ಒಂದೊಂದು ರೊಟ್ಟಿ ಬರ್ತಾವ. ಇದನ್ನ ವೇಸ್ಟನ್ನ ನಾವು ವಾಪಸ್ ಹಿಂದೆ ಕಳಿಸ್ಬೇಕು. ತಕ್ಕರ್ದ
ಈಗ ರೊಟ್ಟೆನ ತೀರ
ಈ ಶಾಂಭವಿ.
ಈ ಥರ ಕೆಟ್ಟದ್ದು ಅದು ವೇಸ್ಟ್ ಆಗಲ್ಲ, ಮತ್ತೆ ಹೋಗಿ ರಿಟರ್ನ್ ವಾಪಸ್ ಬರುತ್ತೆ ಅದೆಲ್ಲ.
ನಾನು ತೆಗಿತೀನಿ ದೊಡ್ಡಮ್ಮ ತಕ್ಕಂತ ನಾನು ಕೈ ತೆಗಿತೀನಿ.
ಹ್ಞೂ.
ಹ್ಞೂ, ತೆಗಿ.
ಆಯ್ತು.
ಬಟ್ಟೆ ಇಟ್ಟಿನಿ ನೋಡಿ ಮುಂದೆ ಮುಂದೆ.
ದೊಡ್ಡಮ್ಮ ಕಡೆ ಬಗ್ಗೆ ಬರ್ತದೆ ನಿಮ್ಮ ಕಡೆಗೆ.
ಇಲ್ಲ ಟೈಮಿಂಗ್ ಬರ್ತಂಬ.
ಸುಮ್ ಸುಮ್ಮನೆ ಸುಮ್ಮನೆ ಸುಡ್ರಿ,
ಸುಮ್ಮನೆ ಯಾವಾಗ
ಮಾತಾಡ ಕಟ್ ಮಾಡಿ.
ನೀರ್ ಹಚ್ಚಿದ್ರೆ ಮೆತ್ತಗಾತಾವ.
ಜಿಗಿಯಾಗ ನಾದಿರ್ತವಲ್ಲ ಅದಕ್ಕೆ ಹ್ಞೂ ಬೇರೆ ಜಿಗಿಯಾಗ ಫುಲ್ ಜಿಗಿಯಾಗ ನಾದ್ತೀವಿ, ಒಣ ನೀರು ಕೂಡ ಹಾಕಲ್ಲ.
ಹ್ಮ್ ಅದಕ್ಕೆ ನೀರ್ ಹಚ್ಚೋದ್ ಬೇಡ ನೋಡ್ರಿ.
ಇದು ಮೂರು ಲಕ್ಷ ಎಂಬತ್ತು ಸಾವಿರ.
ಹ್ಮ್ ಮೂರ್ ಲಕ್ಷ ಎಂಬತ್ ಸಾವಿರ ನೋಡ್ರಿ ವಿತ್ ಸಬ್ಸಿಡಿ.
ಹ್ಞೂ ನಾವು ಒಂದು ತೊಂಬತ್ತು ಕಟ್ಟೀವಿ, ಅವರು ಒಂದು ತೊಂಬತ್ತು ಕೊಟ್ಟಂಗಾಗೈತಿ.
ಹ್ಮ್ ಹ್ಮ್ ಕಟ್ಟಿಗೆ ಕೂಡ ತರ್ಸಿದ್ ನೋಡ್ರಿ, ಅದು ಹತ್ ಹತ್ತು ಸಾವಿರ ಕೊಟ್ಟು ತರ್ಸಿವಲ್ಲ.
ಕಟ್ಟಿಗೆ ಕೊಡಲ್ಲಿ ಹತ್ತು ಸಾವಿರ ಕೊಟ್ಟು ಕಟ್ಟಿಗೆ ತರ್ಸಿ.
ಹ್ಮ್ ಒಂದ್ ಒಂದ್ ಆಟೋದಲ್ಲಿ ಕಟ್ಟಿಗೆ ಹತ್ತು ಸಾವಿರ ಕೊಟ್ಟು ತರ್ಸಿದ್ದು. ಇವೆಲ್ಲ ಖರ್ಚುಗಳು, ಕಟ್ಟಿಗೆ ಖರ್ಚು, ಚಿನ್ನದ ಖರ್ಚು, ಜೋಳದ ಖರ್ಚು, ಇವ್ರು ಮಾಡೋದು ಕೂಲಿ. ಇನ್ನು ನಾವೇ ಕಡಿಮೆ ಅನಿಸ್ತೈತಿ ಇಲ್ಲ ದೊಡಮ್ಮ? ನಾಲ್ಕು ರೂಪಾಯಿ ನಾಲ್ಕು ರೂಪಾಯಿ ಮಾಡ್ತಿದ್ವಿ.
ನಮ್ದ ಕಡಿಮೆ ಇನ್ನ
ಹೊರಗಡೆ ಎಲ್ಲ
ಅಯ್ಯೋ, ಆರು ಏಳು ರೂಪಾಯಿ
ಆರು ರೂಪಾಯಿಗೆ ಒಂದು ಮೂರು ರೂಪಾಯಿ ಇದಾವ
ಸಿಟಿಲಿ ಹತ್ತು ರೂಪಾಯಿ ಒಂದಿದಾವ.
ಅಲ್ಲೊಂದು ಡಾಬಾದಲ್ಲಿ ತಗೊಂಡ ಮತ್ತೆ ಏಳು ರೂಪಾಯಿ ಒಂದು ಮಾಡ್ತಾರ.
ಮಾರ್ತಾರಲ್ಲ ಈಗ. ಹ್ಞೂ ನಾವು ಇರ್ಲಿ ಅತ್ತಕನ್ ವ್ಯಾಪಾರ ಆದ್ರೆ ಸಾಕು, ಹಂಗೆ ಇಟ್ಕೋಬಾರ್ದು ಅಂತ.
ಯಾರಿಗಾದ್ರೂ ರೊಟ್ಟಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ, ನಂಬರ್ ಕೆಳಗೆ ಹಾಕಿ ಕೊಟ್ಟಿರ್ತೀವಿ ನಾವು.
ನಾಲ್ಕು ರೂಪಾಯಿಗೆ ಒಂದಮ್ಮ, ನಾವು ಹಿಟ್ಟಾದ್ರೆ ನಾಲ್ಕು ರೂಪಾಯಿಗೆ ಒಂದು, ನೀವು ಯಾರನ್ನ ಹಿಟ್ಟು ತಂದು ಕೊಟ್ಟರೆ ಮೂರು ರೂಪಾಯಿಗೆ ಒಂದು ಮಾಡಿಕೊಡ್ತೀವಿ.
ಹ್ಮ್ ನಾಲ್ಕು ರೂಪಾಯಿ. ಹಾಂ, ಅವರೇ ಬೆನ್ಸ್ಕೊಳದಂದ್ರೆ ಎರಡು ರೂಪಾಯಿ.
ಎರಡು ರೂಪಾಯಿಗೆ ಒಂದು.
ಹಾಂ,
ಹ್ಞೂ
ನಮ್ಮ ಹಿಟ್ಟು ನಮ್ದೆಲ್ಲ ಅಂದ್ರೆ ನಾಲ್ಕು ರೂಪಾಯಿ ನೋಡ್ರಿ.
ನಾಲ್ಕು ರೂಪಾಯಿಗೆ ಒಂದು.
ನೀವು ಹಿಟ್ಟು ಕೊಟ್ಟು ತಂದು ಮಾಡಿದ್ರೆ ಮೂರು ರೂಪಾಯಿ, ನೀವೇ ಬೆನ್ಸ್ಕೊಂಡ್ರೆ ಎರಡು ರೂಪಾಯಿ ಅಂತ.
ಹ್ಞೂ ಹ್ಞೂ
ಮಾಡ್ಕೊಂಡ್ ಕುಂತಾರ ಹೊಡಿಬೇಡ ಹಂಗ.
ಅದು.
ಸಣ್ಣದ.
ಅದೇ ಸಣ್ಣ. ಹಾಂ, ಇದು ನೂರೈವತ್ತು, ಇನ್ನು ಐವತ್ತರದ್ದು ಮಾಡಿದ್ರೆ ಮರ್ಕೊಂದಿನ ಸಾಬ್ರ.
ನೀರು ವೇಸ್ಟ್ ಮಾಡ್ತಲೇ.